ಸ್ನೇಹಿತರೆ ನಮಸ್ತೆ. ಸ್ಥಳ ಪುರಾಣ ವಿಡಿಯೋ ಸೀರೀಸ್ನ ಮತ್ತೊಂದು ವಾರಕ್ಕೆ ನಿಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಅರುಂಧತಿಪುರದಲ್ಲಿದ್ದೇವೆ. ಅರುಂಧತಿಪುರ ನೋಡಿ, ಹೆಸರು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅರುಂಧತಿಪುರ. ಬಹುಶಃ ಈಗೇನಾದ್ರು ನೀವು ಇಪ್ಪತ್ತೊಂದನೇ ಶತಮಾನದಲ್ಲಿ ಅರುಂಧತಿಪುರ ಅಂತ ಹೇಳ್ಬಿಟ್ಟು ನೀವೆಲ್ಲರೂ ಹುಡುಕಿದ್ರೆ ಬಹುಶಃ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ಇದು ಒಂದು ಕಾಲದಲ್ಲಿ ಹೊಯ್ಸಳರ ಕಾಲದಲ್ಲಿ, ಅಂದರೆ ಒಂದು ಕಾಲ ಅಂದರೆ ಹೊಯ್ಸಳರ ಕಾಲ, ಹೊಯ್ಸಳರ ಕಾಲದಲ್ಲಿ ಶಾಸನಗಳಲ್ಲಿ ಅರುಂಧತಿಪುರ ಅಂತೇಳಿ ಕರೆಸ್ಕೊಂಡಿರೋ ಈಗಿನ ಹಿರೇಕಡಲೂರು ಗ್ರಾಮದಲ್ಲಿ ಇದೀವಿ ನಾವು. ಹಿರೇಕಡಲೂರು ಗ್ರಾಮದಲ್ಲಿ ಈಗ ಬಹುಶಃ ಒಂದು ಸಾವಿರ ಜನಸಂಖ್ಯೆ ಇರ್ಬೋದು. ನೋಡಿ, ಇಲ್ಲಿ ಹನ್ನೆರಡನೇ ಶತಮಾನದ ಶಾಸನಗಳ ಪ್ರಕಾರ ಎರಡು ದೇವಸ್ಥಾನಗಳಿದೆ, ಎರಡು ಪುರಾತನ ದೇವಸ್ಥಾನಗಳಿದೆ. ಒಂದನೇದು ಕೇಶವ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ. ನೋಡಿ, ನಾನು ಈ ವಿಡಿಯೋ ತೋರಿಸ್ತಾ ಇದ್ದೀನಲ್ಲ, ಇದು ಚೆನ್ನಕೇಶವ ಸ್ವಾಮಿ ದೇವಸ್ಥಾನ. ಮೇಲ್ಚಾವಣಿ ಮೇಲ್ಚಾವಣಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಅದರಲ್ಲಿರುವಂಥ ಕೆತ್ತನೆಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಹೊಯ್ಸಳ ಹೊಯ್ಸಳ ಶೈಲಿದು. ಜೊತೆಗೆ ನಿಮಗೆ ಹೊರ ನವರಂಗದ ವರಾಂಡದ ನಿಮಗೆ ಕಲ್ಲುಗಳು, ಕಂಬಗಳು ಹೇಗಿದೆ ಅಂತ ಹೇಳ್ಬಿಟ್ಟು ನೀವು ಇಲ್ಲಿ ನೋಡ್ಬೋದು. ಇದು ಚೆನ್ನಕೇಶವ ಸ್ವಾಮಿ. ಮತ್ತೊಂದು ದೇವಸ್ಥಾನ ಪದ್ಮನಾಭ ಅಥವಾ ರಂಗನಾಥನ ದೇವಸ್ಥಾನ, ಶ್ರೀ ರಂಗನಾಥನ ದೇವಸ್ಥಾನ. ಈ ಪದ್ಮನಾಭ ಮತ್ತು ರಂಗನಾಥನ ದೇವಸ್ಥಾನ ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿ ಈಗ ನಿಮಗೆ ಕಾಣ ಸಿಗೋಲ್ಲ. ಈಗ ಆ ದೇವಸ್ಥಾನದ ಮೇಲ್ಗಡೆ ಈಶ್ವರ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದೆ. ಆ ಪದ್ಮನಾಭ ಮತ್ತು ರಂಗನಾಥನ ದೇವಸ್ಥಾನ ಇಲ್ಲ. ಈಗ ನಿಮಗೊಂದು ಹೀಗೆ ಒಂದು ನಿಮ್ಮ ತಲೆಯಲ್ಲಿ ಬರುತ್ತೆ, ಹಾಗಾದರೆ ರಂಗನಾಥ ರಂಗನಾಥ ದೇವಸ್ಥಾನನ ಯಾಕೆ ಅವ್ರು ತೆಗೆದ್ಬಿಟ್ಟು ಈಶ್ವರ ದೇವಸ್ಥಾನ ಮಾಡಿದ್ರು ಅಂತ ಹೇಳ್ಬಿಟ್ಟು. ಸಾವಿರದ ಒಂಬೈನೂರು ಅಂದರೆ ಸಾವಿರದ ಒಂಬೈನೂರು ಸಾವಿರದ ಒಂಬೈನೂರ ಐದು ಈ ಒಂದು ಇಸ್ವಿ ಇದರಲ್ಲಿ ನಮ್ಮಲ್ಲೊಂದು ನಮ್ಮ ಈ ಮೈಸೂರು ರಾಜ್ಯ, ಅವಾಗ ನಾವು ಮೈಸೂರು ರಾಜ್ಯದ ಒಳಗಡೆ ಬರ್ತಾ ಇದ್ವಿ. ಮೈಸೂರು ರಾಜ್ಯದಲ್ಲಿ ಒಂದು ವಿಶಿಷ್ಟವಾದ ಒಂದು ಈ ಹಳೆ ದೇವಸ್ಥಾನಗಳ ವಿಚಾರಗಳಿಗೆ ಬಂದರೆ ಒಂದು ವಿಶಿಷ್ಟವಾದ ಚಟುವಟಿಕೆ ನಡೀತು. ಅದೇನು ಅಂತ ಹೇಳಿದ್ರೆ, ಈ ಡೆನ್ಮಾರ್ಕ್ ಮೂಲದ ಒಬ್ಬ ಪಾದ್ರಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಡೆನ್ಮಾರ್ಕ್ ಮೂಲದ ಒಬ್ಬ ಪಾದ್ರಿ ಅವನು ಇದಕ್ಕೆ ಬರ್ತಾನೆ. ಎಲ್ಲಿಗೆ? ಮೈಸೂರು ಮತ್ತು ಮದ್ರಾಸ್ ರೆಸಿಡೆನ್ಸಿಗೆ ಬರ್ತಾನೆ. ಬಂದ್ಬಿಟ್ಟು ಹಳೆ ವಿಗ್ರಹಗಳನ್ನು ನ್ಯಾಷನಲ್ ಮ್ಯೂಸಿಯಂ ಕೋಪೆಂಗೆಮ್ ಡೆನ್ಮಾರ್ಕ್ ಇಲ್ಲಿಗೆ ತಲುಪಿಸ್ಬೇಕು, ಅಂದರೆ ತಗೊಂಡು ಹೋಗಬೇಕು ಅನ್ನೋ ಒಂದು ದುರಾಸೆಯಿಂದ, ಆ ದುರಾಸೆ ಏನು ಬೇಕಾದ್ರೆ ಕರಿಬೋದು ನೀವು ಅದನ್ನು, ಆ ಒಂದು ಕಾರಣದಿಂದ ಅವನು ಇಲ್ಲಿಗೆ ಬರ್ತಾನೆ. ಎಲ್ಲಿಗೆ ಬರ್ತಾನೆ? ಮದ್ರಾಸ್ ಪ್ರೆಸಿಡೆನ್ಸಿ ಹಾಗೂ ಮೈಸೂರು ಪ್ರೆಸಿಡೆನ್ಸಿಗೆ ಬರ್ತಾನೆ. ಆವಾಗ ನಮ್ಮ ಈ ಎಲ್ಲ ದೇವಸ್ಥಾನಗಳಲ್ಲಿ ಎಷ್ಟೋ ದೇವಸ್ಥಾನಗಳು ಹೇಗಿದ್ವು ಅಂತ ಹೇಳಿದ್ರೆ ಶಿಥಿಲಾವಸ್ಥೆಯಲ್ಲಿ. ಕೆಲವು ದೇವಸ್ಥಾನಗಳಲ್ಲಿ ಪೂಜೆ ನಡೀತಾ ಇರಲಿಲ್ಲ, ಕೆಲವು ದೇವಸ್ಥಾನಗಳಲ್ಲಿ ಮೊದಲು ಇದ್ದ ದೇವರುಗಳೇ ಬೇರೆ, ಈಗ ಬೇರೆ ದೇವರುಗಳಿಗೆ ಪೂಜೆ ನಡೆಸ್ತಾ ಹೊಸ ದೇವಸ್ಥಾನಗಳನ್ನ ಮಾಡಿಸ್ಕೊಂಡಿರ್ತಾರೆ, ಪಾಳು ಬಿದ್ದಿರುತ್ತೆ. ಅಂತಹ ದೇವಸ್ಥಾನಗಳಲ್ಲಿ ತುಂಬಾ ಸುಂದರವಾದ ವಿಗ್ರಹಗಳಿರ್ತವೆ, ತುಂಬಾ ಸುಂದರವಾದ ವಿಗ್ರಹಗಳು. ಗ್ರಾಮಸ್ಥರು ಅದ್ರ ಬಗ್ಗೆ ಹೆಚ್ಚಿನವಾಗಿ ಗಮನ ಕೊಟ್ಟಿರೋದಿಲ್ಲ. ಆ ಒಂದು ವಿಚಾರನ ಆತನಿಗೆ ಗೊತ್ತಾಗತ್ತೆ, ಆ ಪಾದ್ರಿಗೆ. ಆ ಪಾದ್ರಿ ಹೆಸರು ಬಂದ್ಬಿಟ್ಟು ಲೊವೆಂತಾಲ್ ಅಂತೇಳಿ, ಲೊವೆಂತಾಲ್ ಆಯ್ತಾ. ಆತ ನಿಮಗೆ ಮದ್ರಾಸ್ ರೆಸಿಡೆನ್ಸಿಯಲ್ಲಿ ತಿರುಗಾಡಿದ್ಕಿಂತ ಹೆಚ್ಚಾಗಿ ಸಾವಿರದ ಎಂಟುನೂರ ತೊಂಬತ್ತು, ಸಾವಿರದ ಒಂಬೈನೂರು ಈ ಇಸ್ವಿಗಳಲ್ಲಿ ಆತ ಇಲ್ಲಿಗೆ ಬರ್ತಾನೆ. ಎಲ್ಲಿಗೆ ಅಂತ ಹೇಳಿದ್ರೆ ಮೈಸೂರು ರಾಜ್ಯಕ್ಕೆ. ಮೈಸೂರು ರಾಜ್ಯಗಳಿಗೆ ಬಂದಿದ್ದ ತಕ್ಷಣನೇ ಅವನಿಗೆ ಒಂದು ಯಾವುದೋ ಒಂದು ಸಮೃದ್ಧವಾದ ಒಂದು ಪ್ರದೇಶಕ್ಕೆ ಬಂದಿದ್ದೀನಿ ಅಂತ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ನಮ್ಮಲ್ಲಿ ಅದಷ್ಟು ಹಾಳು ಬಿದ್ದ ಪಾಳು ಬಿದ್ದ ಜನರಿಂದ ನಿರ್ಲಕ್ಷ್ಯಕ್ಕೊಳಗಾದಂಥ ದೇವಸ್ಥಾನಗಳು ಯಥೇಚ್ಛವಾಗಿದ್ವು. ಒಂದೊಂದು ಊರನ್ನ ನೀವು ಹುಡುಕಿದ್ರು ಕೂಡ ಒಂದೊಂದು ಊರಲ್ಲಿ ಒಂದು ದೇವಸ್ಥಾನಗಳಿತ್ತು. ಹೊಯ್ಸಳರ ಕಾಲದ ಹೊಯ್ಸಳರ ಕಾಲದಲ್ಲಿ ಎಸ್ಪೆಷಲಿ ಆಗಿ ನಿಮಗೆ ಚೆನ್ನಕೇಶವ ದೇವಸ್ಥಾನಗಳು, ಇಂತಹ ದೇವಸ್ಥಾನಗಳು ನೂರೆಂಟಿದ್ವು. ನೂರೆಂಟು ದೇವಸ್ಥಾನಗಳಲ್ಲಿ ನೂರೆಂಟು ವಿಗ್ರಹಗಳಿದ್ವು. ಆ ವಿಗ್ರಹಗಳನ್ನ ಆತ ನಮ್ಮ ನಮ್ಮ ವಿಪರ್ಯಾಸ ನೋಡಿ, ನಮ್ಮ ಒಂದು ಮೈಸೂರು ರಾಜ್ಯದ ವಿಪರ್ಯಾಸ, ಅವಾಗಿಂದು ವಿಪರ್ಯಾಸ ಅಂತ ಹೇಳಿದ್ರೆ ಅವತ್ತಿನ ಡಿಸ್ಟ್ರಿಕ್ಟ್ ಕಮಿಷನರ್ ಅಂದರೆ ಡಿ ಸಿ ಅಂತ ಏನು ಕರಿತೀವಲ್ಲ, ಬಹುಶಃ ನನಗೆ ನಾನು ತಪ್ಪಿಲ್ಲ ಅಂತ ಹೇಳಿದ್ರೆ ಬಹುಶಃ ದೇವರಾಜು ಅಂತ ಹೇಳ್ಬಿಟ್ಟು ಅವ್ರ ಹೆಸರೇನೋ ಬರುತ್ತೆ, ಶ್ರೀಯುತ ದೇವರಾಜು. ಅವತ್ತಿನ ಇಲ್ಲಿನ ರಾಜರು, ಮೈಸೂರು ರಾಜರು ಎಲ್ಲರ ಒಂದು ಕೃಪಾ ಕಟಾಕ್ಷ ಅಂತ ಹೇಳ್ಬೋದು. ಕೃಪಾ ಕಟಾಕ್ಷ ಇರ್ಬೋದು, ಬಹುಶಃ ಅವ್ರಿಗೆ ಏನು ಅನ್ಸಿತ್ತು, ಇಲ್ಲಿ ನಮಗೆ ಉಳಿಸ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಕೊಟ್ಟರು ಗೊತ್ತಿಲ್ಲ. ಆದರೆ ಇಡೀ ಭಾರತದಲ್ಲಿ ನಿಮಗೆಲ್ಲೂ ಯಾವುದೇ ಮ್ಯೂಸಿಯಂಗಳಲ್ಲೂ ಕೂಡ ಇರದಂತಹ ಹೊಯ್ಸಳರ ವಿಗ್ರಹಗಳು ನಿಮಗೆ ಡೆನ್ಮಾರ್ಕ್ನ ಕೊಪಿಂಗ್ಹೆನ್ ಮ್ಯೂಸಿಯಂ ನ್ಯಾಷನಲ್ ಮ್ಯೂಸಿಯಮಲ್ಲಿ ಸಿಗುತ್ತೆ. ಇವತ್ತಿಗೂ ನಿಮಗೆ ಅಲ್ಲಿಗೆ ಹೋದರೆ ನಿಮಗೆ ಹೊಯ್ಸಳರ ವಿಪರೀತ ನಿಮಗೆ ವಿಗ್ರಹಗಳು ಅಲ್ಲಿ ಸಿಗುತ್ತೆ. ಆ ವಿಗ್ರಹಗಳಲ್ಲಿ ಒಂದು ವಿಗ್ರಹ ಈ ಊರಿಂದ ಹೋಗುತ್ತೆ. ಎಲ್ಲಿಂದ ಹೋಗುತ್ತೆ? ಅರುಂಧತಿಪುರ, ಅಂದರೆ ಹಿರೇಕಡಲೂರಿನ ರಂಗನಾಥ ಸ್ವಾಮಿಯ ರಂಗನಾಥ ವಿಗ್ರಹ ಏನಿದೆಯಲ್ಲ, ಆ ವಿಗ್ರಹ ಕೂಡ ಆ ಮ್ಯೂಸಿಯಮಿಗೆ ಹೋಗುತ್ತೆ. ಎಂಥ ವಿಪರ್ಯಾಸ ನೋಡಿ. ಪದ್ಮನಾಭ ಅಥವಾ ರಂಗನಾಥನ ವಿಗ್ರಹವನ್ನ ಹಿರೇಕಡಲೂರಿನಿಂದ ಡೆನ್ಮಾರ್ಕಿಗೆ ಅಂದ್ರೆ ಹಾಸನಕ್ಕೆ ಫಸ್ಟಿಗೆ ತಗೊಂಡೋಗ್ತಾರೆ. ಅಲ್ಲಿಂದ ಅದು ನಿಮಗೆ ಮದ್ರಾಸಿಗೆ ಹೋಗುತ್ತೆ, ಮದ್ರಾಸಿಂದ ಅದು ಡೆನ್ಮಾರ್ಕಿಗೆ ಹೋಗುತ್ತೆ. ಆಯ್ತಾ? ತಗೊಂಡು ಹೋಗ್ಬೇಕಾದ್ರೆ ಈ ಊರಿನ ಒಂದು ಕಾಲದಲ್ಲಿ ನೀವು ಡೈರೆಕ್ಟಾಗಿ ಯಾರೇ ಪಾದ್ರಿ ಆಗ್ಲಿ ಯಾರೇ ಬಂದಾಗ್ಬಿಟ್ಟು ನಮ್ಮ ಊರಿನ ವಿಗ್ರಹನ ನಾನು ತಗೊಂಡೋಗ್ತೀನಿ ಅಂತ ಹೇಳಿದ್ರೆ ಯಾರು ಬಿಡಲ್ಲ. ಆ ಏನಕ್ಕೆ ಅಂತ ಹೇಳಿದ್ರೆ ದೇವ್ರ ವಿಗ್ರಹ ನಮಗೂ ಅದೊಂದು ಭಾವನೆ ಇರುತ್ತೆ, ಯಾರು ಬಿಡೋದಿಲ್ಲ, ಗಲಾಟೆ ಮಾಡ್ತಾರೆ. ಕೇವಲ ಮೂರು ರೂಪಾಯಿ ಐದು ರೂಪಾಯಿಗೆ ಊರಿನ ವಿಗ್ರಹವನ್ನ ಕಳಿಸ್ತಾರೆ ಹೊರಗಡೆ, ಮೂರು ರೂಪಾಯಿ ಐದು ರೂಪಾಯಿ ಆವಾಗಿನ ಕಾಲದಲ್ಲಿ ಕಳಿಸ್ಬೇಕಾದ್ರೆ ಹಿರೇಕಡಲೂರಿನ ಹೆಣ್ಮಕ್ಳು ಅಂದ್ರೆ ಹೆಣ್ಮಕ್ಳು ಏನಿದಾರಲ್ಲ ಅವರು ಗೋವಿಂದ ಗೋವಿಂದ ಅಂತ ಹೇಳಿ ನಿಮಗೆ ಆ್ಯಕ್ಚುಲಿ ನಾವು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಶವ ಮೆರವಣಿಗೆ ಅಂತ ಏನು ಕರಿತೀವಲ್ಲ ಅಂಥ ಸಮಯದಲ್ಲಿ ನಾವು ಗೋವಿಂದ ಗೋವಿಂದ ಅಂತ ಕೂಗ್ತೀವಿ. ಅದನ್ನ ಬಿಟ್ಟರೆ ನಾವು ದೇವಸ್ಥಾನದಲ್ಲಿ ಈ ತಿರುಪತಿ ದೇವಸ್ಥಾನಗಳಲ್ಲಿ ನಾವು ಗೋವಿಂದ ಗೋವಿಂದ ಅಂತ ಕೂಗ್ತೀವಿ. ಹಾಗೆ ಈ ವಿಗ್ರಹವನ್ನ ತಗೊಂಡು ಹೋಗ್ಬೇಕಾದ್ರೆ ಶವ ಸಂಸ್ಕಾರಕ್ಕೆ ತಗೊಂಡು ಹೋಗ್ತಿದ್ದಾರೆ ಅನ್ನೋ ಲೆಕ್ಕದಲ್ಲಿ ಊರಿನ ಮಹಿಳೆಯರು ಗೋವಿಂದ ಗೋವಿಂದ ಅಂತ ಹೇಳ್ಬಿಟ್ಟು ಅಳ್ತಾ ಆ ವಿಗ್ರಹವನ್ನ ಬೀಳ್ಕೊಡ್ತಾರೆ. ನಂತರ ಆ ವಿಗ್ರಹ ಡೆನ್ಮಾರ್ಕಿಗೆ ಹೋಗುತ್ತೆ. ಆ ವಿಗ್ರಹವಿದ್ದ ಜಾಗ ಇವತ್ತು ಈಶ್ವರನ ದೇವಾಲಯ ಆಗಿ ರೂಪುಗೊಳ್ಳುತ್ತೆ. ಈ ಹನ್ನೆರಡನೇ ಶತಮಾನದಲ್ಲಿ ನರಸಿಂಹನ ಎರಡನೇ ನರಸಿಂಹನ ಕಾಲದಲ್ಲಿ ಯಾರು ಕಟ್ಸಿದ್ದು ಅಂತ ಹೇಳ್ಬಿಟ್ಟು ಒಂದು ಮಾಹಿತಿ ಇಲ್ಲ ಈ ದೇವಸ್ಥಾನದ್ದು. ಆದರೆ ದೇವಸ್ಥಾನ ಮಾತ್ರ ತ್ರಿಕೂಟಾಚಲ ತ್ರಿಕೂಟಾಚಲನ ಇಲ್ಲ, ತ್ರಿಕೂಟಾಚಲ ಏನಲ್ಲ, ಒಂದೇ ಗರ್ಭಗುಡಿ ಇರುವಂಥ ದೇವಸ್ಥಾನ. ಒಳಗಡೆ ಕತ್ಲೆ ಇದೆ, ಈ ಅವಸ್ಥೆ ಇರೋದ್ರಿಂದ ಕತ್ಲೆ ಇದೆ. ನಾನು ನಿಮಗೆ ಲೈಟ್ ಹಾಕ್ಬಿಟ್ಟು ತೋರಿಸ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ಇಂಥ ಜಾಗದಲ್ಲೆಲ್ಲ ಬಂದಾಗ ಲೈಟು ತಗೊಂಬರ್ತೀನಿ ನಾನು, ತೋರಿಸ್ತೀನಿ ಒಂದು ಸೆಕೆಂಡ್. ನೋಡಿ, ವಿಷ್ಣುವಿನ ವಿಗ್ರಹ. ಒಂದು ಕೈನಲ್ಲಿ ನಿಮಗೆ ಶಂಖ ಇದೆ, ಇನ್ನೊಂದರಲ್ಲಿ ಚಕ್ರ ಇದೆ, ಮತ್ತೊಂದರಲ್ಲಿ ಪದ್ಮ ಇದೆ.
ಒಂದು ನಿಮಿಷ, ನಾನು ನಿಮಗೆ ತೋರಿಸ್ತೀನಿ. ಶಂಖ, ಚಕ್ರ, ಪದ್ಮ, ಆದರೆ ಇನ್ನೊಂದು ಕೈ ಇಲ್ಲ ಇಲ್ಲಿ, ಗಮನಿಸ್ತಾ ಇದ್ದೀರಾ? ಇದು ಬಂದ್ಬಿಟ್ಟು ನಿಮಗೆ ಗದ. ಈ ಒಂದು ಕೈ ಭಿನ್ನ ಆಗಿದೆ, ಅಂದರೆ ಈ ಕಟ್ಟಾಗಿದೆ. ಅದು ಆ ಕೈ ಎಲ್ಲೂ ಸಿಕ್ಕಿಲ್ಲ, ಈ ದೇವಸ್ಥಾನದ ಎಲ್ಲೇ ಯಾವುದೇ ಭಾಗದಲ್ಲೂ ಇಲ್ಲ. ನಿಮಗೆ ಬದಿಯಲ್ಲಿ ನೋಡಿದ್ರೆ ಶ್ರೀದೇವಿ ಮತ್ತು ಭೂದೇವಿಯ ಭೂದೇವಿಗಳಿದ್ದಾರೆ. ಮತ್ತು ಪ್ರಭಾವಳಿಯಲ್ಲಿ ಪ್ರಭಾವಳಿಯಲ್ಲಿ ಇಲ್ಲ, ದಶಾವತಾರ ಏನೂ ಇಲ್ಲ. ಪ್ರಭಾವಳಿ ನೋಡಿದ್ರೆ ಏನೂ ಇಲ್ಲ. ಹಾಗೆ ನಿಮಗೆ ಆ ಕೆತ್ತನೆಗಳು ಕಾಣುತ್ತೆ. ಅದು ಬಿಟ್ಟರೆ ನಿಮಗೆ ಪೀಠದಲ್ಲಿ, ಕೆಳಗಡೆ ಪೀಠದಲ್ಲಿ ಗರುಡ ಸ್ವಾಮಿ ಇದ್ದಾರೆ. ಇದಿಷ್ಟು ಈ ವಿಗ್ರಹದ ಒಂದು ವಿಶೇಷತೆ. ನನಗೆ ಗೊತ್ತಿಲ್ಲ ಈ ವಿಗ್ರಹ ಏನಕ್ಕೆ ಹೀಗೆ ಬಿಟ್ಟರು, ಭಿನ್ನ ಆಗಿದೆ ಅಂತ ಬಿಟ್ಟರು ಅಥವಾ ಏನು ಅಂತ ನನಗೆ ಗೊತ್ತಿಲ್ಲ. ಆದರೆ ವಿಗ್ರಹ ಸ್ಥಿತಿ ಈ ರೀತಿ ಇದೆ. ಇನ್ನು ದೇವಸ್ಥಾನದ ಸ್ಥಿತಿ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನಾನು ನಿಮಗೆ. ನೋಡಿ ಎಷ್ಟು ಚೆನ್ನಾಗಿದೆ. ಹಾಂ, ಮೇಲ್ಗಡೆ ಮೇಲ್ಛಾವಣಿಗಳಿರ್ಬೋದು, ಹಾಂ ಮೇಲ್ಛಾವಣಿ ಇರ್ಬೋದು. ಇಲ್ಲಿ ಓಡಾಡೋದಕ್ಕೆ ತುಂಬ ಕಷ್ಟ ಇದೆ. ಏನಕ್ಕೆ ಅಂತ ಹೇಳಿದ್ರೆ ಕೆಳಗಡೆ ಎಲ್ಲ ಬಿದ್ದು ನೋಡಿ ಪ್ಲಾಸ್ಟಿಕ್ ಅದು ಇದು, ಬಹುಶಃ ಏನೇನು ನಡೆದಿದೆಯೋ ಗೊತ್ತಿಲ್ಲ. ಇಲ್ಲಿ ಊದ್ಬತ್ತಿ ಬಹುಶಃ ಪೂಜೆನೇ ನಡೆದಿರುತ್ತೆ. ಆದರೆ ತುಂಬ ಹೆಚ್ಚಿನ ಕಾಲ ನಿಮಗೆ ಪೂಜೆಗಳು ನಡೀದೇ ಇರೋದ್ರಿಂದ ಇದು ಈ ಅವಸ್ಥೆಗೆ ಬಂದಿದೆ. ಯಾವುದೋ ಸಿಮೆಂಟ್ ಪಿಲ್ಲರ್ ಇದೆ ಇಲ್ಲಿ, ಬಹುಶಃ ಜೀರ್ಣೋದ್ಧಾರ ಆಗಿದೆ ಏನೋ ಗೊತ್ತಿಲ್ಲ, ಕಾಲಘಟ್ಟದಲ್ಲಿ ಜೀರ್ಣೋದ್ಧಾರ ಆಗಿರ್ಬೋದು. ಆದರೆ ಹಿರಿಯರು ಹೇಳೋ ಪ್ರಕಾರ ಸುಮಾರೊಂದು ನೂರು ನೂರೈವತ್ತು ವರ್ಷದಿಂದ ಅಥವಾ ಇನ್ನೂರು ವರ್ಷದಿಂದ ಪ್ರಕಾರ ಈ ದೇವಸ್ಥಾನ ಹೀಗೆ ಇದೆ. ಈ ದೇವಸ್ಥಾನ ಹೀಗೆ ಇದೆ ನೋಡಿ. ಇದೆ ನೋಡಿ ಗರ್ಭಗುಡಿ, ಸುಖನಾಸಿ ಗರ್ಭಗುಡಿ. ಇದು ಗರ್ಭಗುಡಿ. ಈ ಜಾಗದಲ್ಲಿ ನಿಮ್ಮದು ನಾನೀಗ ತೋರಿಸಿದಂಥ ವಿಷ್ಣುವಿನ ವಿಗ್ರಹ ಇತ್ತು. ಎಲ್ಲ ಚೆನ್ನಾಗಿದ್ದಿದ್ದರೆ ಇಲ್ಲೇ ಪೂಜೆ ಕೂಡ ನಡೀತಾ ಇತ್ತು. ಈಗ ಅದು ಹೊರಗಡೆ ನಿಂತಿದೆ, ನೋಡ್ತಾ ಇದ್ದೀರಾ, ಹೊರಗಡೆ ನಿಂತಿದೆ. ಬಹುಶಃ ಇದನ್ನು ತಗೊಂಡು ಹೋಗ್ಬೇಕು ಅಂತ ನೋಡಿದ್ರಂತೆ, ಗೊತ್ತಿಲ್ಲ. ಹೀಗೆ ಇಲ್ಲಿ ನಿಂತ್ಕೊಂಡಿದೆ. ದೇವಸ್ಥಾನದ ಅವಸ್ಥೆ ನೋಡಿ ಯಾವ ಲೆವೆಲಿಗಿದೆ ಅಂತ ಹೇಳ್ಬಿಟ್ಟು. ಹ್ಞೂ ದೇವಸ್ಥಾನದಿಂದ ದೇವಸ್ಥಾನದ ಹೊರಗಡೆ ಬರುವ ಕೆತ್ತನೆ ಒಂದ್ಸರಿ ನೋಡ್ಕೊಂಬಿಡಿ. ಇದು ದೇವಸ್ಥಾನದ ಹೊರಗಡೆ ವರಾಂಡ ಹೀಗಿದೆ. ಎಲ್ಲ ಬಿದ್ದು ಹೋಗೋ ಸ್ಟೇಜಲ್ಲಿದೆ. ಇನ್ನೇನು ಬಿದ್ದು ಹೋಗಿದೆ ಅಂತಲೇ ಹೇಳ್ಬೋದು. ಹಾಂ, ಬಿದ್ದು ಹೋಗೋ ಸ್ಟೇಜಲ್ಲಿ ಏನಲ್ಲ, ಬಿದ್ದು ಹೋಗಿದೆ. ಹಾಂ, ಜವರೇಗೌಡ್ರೆ, ಎಷ್ಟು ವಯಸ್ಸು?
ಹಾಂ, ಯಾರು ನಮಗೆ ನಮಗೆ ಒಂದು ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿಲಿ ಹುಟ್ಟಿಸೋರು.
ಹಾಂ, ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಹುಟ್ಟಿದ್ದು.
ಮೂವತ್ತೈದರಲ್ಲಿ ಹುಟ್ಟಿದ್ದು.
ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಹುಟ್ಟಿ ಆಲ್ಮೋಸ್ಟ್ ತೊಂಬತ್ತು ವರ್ಷ.
ಬ್ರಿಟಿಷ್ ಸರ್ಕಾರ ಗೊತ್ತು ನಮಗೆ.
ಬ್ರಿಟಿಷ್ ಸರ್ಕಾರ. ಹೌದ್ರಾ? ಸ್ವತಂತ್ರ ಚಳುವಳಿಯಲ್ಲಿ ನೀವು ಭಾಗವಹಿಸಿದ್ರಾ?
ಇಲ್ಲ, ಅಲ್ಲಿ ಹುಡುಗರು ಆಗ ಓದ್ತಾ ಇದ್ದೆ ಸ್ಕೂಲ್ನಲ್ಲಿ.
ಆವಾಗ ಹುಡುಗರು.
ಅಲ್ಲಿ ಯಾವುದೋ ಯೋ ನಾನು ಓದಿದ್ದೆ ಒಂದನೇ ಕ್ಲಾಸ್ ಬಿಡು, ಎರಡನೇ ಕ್ಲಾಸ್ಗೆ ಹೋದೆ, ಅಲ್ಲಿಗೆ ಗೋವಿಂದ.
ಎಷ್ಟು ಓದಿದ್ರಿ ನೀವು?
ಅಂದ್ರೆ ಇಲ್ಲಪ್ಪ ದನಕಾಯಿ ನಡಿಯೋ, ನೀನು ಸಾಕು, ನೀನು ಓದಿರೋದು ಹೇಳಿ ಹೇಳಿ ದನಕಾಯಿ ಅಂದೆ.
ಹಾ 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 ಹಾ. ಈ ದೇವಸ್ಥಾನ ನೀವು ಸಣ್ಣದ್ರಿದ್ದಾಗ್ಲಿಂದನೂ ಹೀಗೆ ಇದೆಯಾ ಹೇಗೆ?
ಹಾಂ ಹಾಂ, ನಾವು ಸಣ್ಣದಿಂದ ಇದೇ ರೀತಿ ಇರೋದು.
ಹಾ ಹಾ
ನಾವು ನೋಡ್ತಾ ಇದ್ದೀವಿ ಯಾವಾಗ ಬಿತ್ತೋ ಏನು ಕತೆಯೋ, ನಮ್ಮ ಅಜ್ಜರ ಕಾಲ ಗೊತ್ತಿಲ್ಲ, ನಮ್ಮ ಹಿಂದಿನ ಕಾಲ ಯಾವಾಗ ಬಿತ್ತೋ ಅದು ಗೊತ್ತಿಲ್ಲ.
ಹಾ ಹಾ.
ಎರಡದ್ದು ಅಂತೇಳಿ ನಾವು ಕಾಣಂಗೆ ಇದು ಒಂದೇ ದೇವಸ್ಥಾನ.
ಇಲ್ಲಿ ಇಲ್ಲಿ ಎರಡು ಇದ್ವು ಅಂತ?
ಹಾಂ, ಎರಡು ಆ ಕಡೆ ಮಕ್ಕಳು ಅಲ್ಲಿ ಹೇಳ್ತಾರೆ, ಬಂದಿದ್ರಲ್ಲ ಬಂದಿದ್ರು ಅವರುವೇ, ಯಾರು ಯಾರು ನಿಮ್ಮಂಗೆ ನಿಮ್ಮಾಗೆ ಬಂದು ಎಲ್ಲ ನೋಡ್ಕೊಂಡು ಎರಡು ಕಂಡ್ರಿ ಇಲ್ಲಿ ದೇವಸ್ಥಾನ ಇದ್ದು ಅಂತ ನಮಗೆ ಗೊತ್ತು, ಅವರೇ ಹೇಳಿದರು.
ಹಾ ಹಾ. ಯಾರೋ ಇವರು? ಹಾ ಹಾ ಹಾ.
ಈ ರೀತಿ ಎರಡು ದೇವಸ್ಥಾನ, ವಿಷ್ಣು ಮಲಗಿದ್ದಾನೆ,
ಹ್ಮ್ ಹ್ಮ್
ಇವನು ನಿಂತಿದ್ದಾನೆ, ಅವನು ಮಲಗಿದ್ದಾನೆ.
ಹ್ಮ್ ಹ್ಮ್.
ಅಲ್ಲಿ ಇದೆ ಮದ್ರಾಸ್ನಲ್ಲಿ ನೋಡಿ ಬಂದವರಂತೆ.
ಹಾ ಹಾ.
ಅದು ನಿಮ್ಮೂರ ಹೆಸರೇ ಇದೆ ಹಿರಿಕಡಲೂರು ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್. ಹೇಳಿದ್ದಾರೆ.
ಹಾಂ, ಹೇಳಿದ್ದಾರೆ. ನಾವು ಅಲ್ಲಿ ಹೋದ್ವ ನೋಡಿದ್ವ, ಅದನ್ನು ನೋಡಿ ಬಂದವ್ರು ಹೇಳ್ತಾರೆ.
ಹ್ಮ್ ಹ್ಮ್
ಕೆಲವರಿಗೆ ದೇವರು ಅನ್ನೋದು ಏನೋ ಮಾಡ್ಕೊಂಡಿದ್ದಾರೆ, ದೇವ್ರ ಮೇಲೆ ಅರ್ಥನೇ ಇಲ್ಲ.
ಹ್ಮ್ ಹ್ಮ್.
ಹಾಂ, ನಾವು ಓದಿಲ್ಲ ಅಷ್ಟೇ, ದೇವರು ಆ ಭಗವಂತ ಜ್ಞಾನೋದಯ ಕೊಡ್ತಾರೆ.
ಸ್ನೇಹಿತರೆ, ಇವಿಷ್ಟು ಅರುಂಧತಿಪುರ ಅಥವಾ ಹಿರೇಕಡಲೂರು, ಹಾಸನ ತಾಲೂಕು, ಹಾಸನ ಜಿಲ್ಲೆ, ಈ ಒಂದು ಗ್ರಾಮದ ಒಂದು ಸ್ಥಳ ಪುರಾಣ. ಇಂತಹದ್ದೇ ಇನ್ನಷ್ಟು ವಿಡಿಯೋಗಳನ್ನು ನಿಮ್ಮ ಮುಂದೆ ತರುವ ಜವಾಬ್ದಾರಿ ನಮ್ಮದು. ಆ ಒಂದು ಪ್ರಯತ್ನಕ್ಕೆ ನಿಮ್ಮ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಖಂಡಿತ ನಮ್ಮ ಜೊತೆಗಿರಲಿ ಅಂತ ಹೇಳಿ ನಾವು ಬಯಸ್ತೀವಿ. ಧನ್ಯವಾದಗಳು.